ಚ್ಯುತಿ ಬರುವಂತಹ ಕೈಂಕರ್ಯಗಳನ್ನು ಕೆಲಸವನ್ನು ಮಾಡಿದ್ರೆ ಆ ಗ್ರಹ ಅದನ್ನು ಸಹಿಸೋದಿಲ್ಲ. ಆವಾಗಲೇ ಅದು ಕ್ರೂರ ದೃಷ್ಟಿಯನ್ನು ನಿಮ್ಮ ಮೇಲೆ ಬಿಡುತ್ತೆ. ಆ ಗ್ರಹ ವಕ್ರದೃಷ್ಟಿಯನ್ನು ನಿಮ್ಮ ಮೇಲೆ ಬಿಟ್ಟಾಗ ಎಂಥ ಅಂಥ ಕುಬೇರನಾಗಿದ್ದನೂ ಸಹ ಅವನು ಕುಚೇಲನಾಗ್ತಾನೆ. ಎಂತಹ ಶ್ರೀಮಂತಿಕೆಯಲ್ಲಿದ್ದನೂ ಸಹ ಪಾತಾಳಕ್ಕೆ ತಳ್ಳುವಂಥ ಶಕ್ತಿ ಇರುವಂಥದ್ದು Shani ಮಹಾತ್ಮನಿಗೆ ಮಾತ್ರ. ಆದ್ದರಿಂದ Shani ದೋಷ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ನಾನು ನಿಮಗೆ ಇವತ್ತು ಹೇಳಕ್ಕೆ ಹೊರಟಂಥ ವಿಚಾರವೇನಂತಂದರೆ, Kumba Rashi Kumba Rashi ಅಧಿಪತಿ ಬಂದು Shani ಮಹಾತ್ಮ, ಆರಾಧನೆ ಮಾಡುವಂಥ ದೇವರು ಹನುಮಂತ. ಈ ರಾಶಿಯವರಿಗೆ ಜನ್ಮದಲ್ಲಿ ಇದ್ದಂತಹ Shani Graha ಸಾಡೆ ಸಾತ್ ಐದು ವರ್ಷಗಳ ಮುಕ್ತಾಯವನ್ನು ಮಾಡಿರುವಂತಹ Kumba Rashi ಹೋದ ವರ್ಷಕ್ಕಿಂತಲೂ ಸಹ ಈ ವರ್ಷ ಒಂದು ರೀತಿಯಾದಂಥ ಸಂಕಷ್ಟಗಳಿಂದ ವಿಮುಕ್ತರಾಗ್ತೀರಿ. ಕಷ್ಟದಿಂದ ಸ್ವಲ್ಪ ಕಡಿಮೆಯ ವಾತಾವರಣದಲ್ಲಿ ಬರ್ತೀರಿ, ಅವಮಾನಗಳಿಂದ ಸ್ವಲ್ಪ ವಿಮುಕ್ತರಾಗ್ತೀರಿ. ಸಾಡೆ ಸಾತಂತೂ ಇದ್ದೇ ಇರುತ್ತೆ. ಆದರೂ ಸಹ ಎಲ್ಲಿ ಕಷ್ಟವಾಗ್ತಿತ್ತು, ಎಲ್ಲಿ ನಷ್ಟವಾಗ್ತಿತ್ತು, ಎಲ್ಲಿ ಸಮಸ್ಯೆಗಳಾಗ್ತಿತ್ತು, ಕೋಪದ ವಾತಾವರಣ ಜಾಸ್ತಿ ಆಗ್ತಿತ್ತು, ಅದರಿಂದ ಬಿಡುಗಡೆಯಾಗಿ ಒಂದು ರೀತಿಯಾದಂಥ ಸಮಾಧಾನಕರವಾದಂಥ ವಾತಾವರಣಕ್ಕಂತೂ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಕುಂಭರಾಶಿಯವರು ಬರ್ತೀರಿ. ಕುಂಭರಾಶಿಯವರು ಯಾವಾಗಲೂ ಸಹ ಈ Shani ಮಹಾತ್ಮ ಯಾವಾಗಲೂ ಸಾಡೆ ಸಾತಲ್ಲಿ Shani ಮಹಾತ್ಮ ಬಂದಾಗ ಏನು ಮಾಡ್ತಾರೆ ಅಂತ ಅಂದರೆ, ಯಾವಾಗಲೂ ಕೋಪದ ವಾತಾವರಣ, ಗೊಂದಲಮಯ, ಶತ್ರುಬಾಧೆಗಳು, ಕುಟುಂಬದಲ್ಲಿ ಕಲಹಗಳನ್ನು ತಂದುಕೊಡುವಂತಹ ವಾತಾವರಣ ಯಾವಾಗಲೂ ಸಹ ಅದಿದ್ದೇ ಇರುತ್ತೆ. ಆದ್ದರಿಂದ ಈ ಕುಂಭರಾಶಿಯವರು ಯಾರಾದರೂ ಇದ್ದಾಗ ನಮಗೆ ಸಾಡೆ ಸಾತಿದೆ, ನಮಗೆ ಸಮಸ್ಯೆಗಳಿಂದ ಕೂಡಿರ್ತೀವಿ, ನಮಗೆ ಗ್ರಹಗತಿಗಳ ಅನುಕೂಲವಿಲ್ಲ ಅಂತ ಅಂತ ಗೊತ್ತಾದಾಗ ನೀವು ಜಾಸ್ತಿ ಮಾತಾಡೋದನ್ನು ಕಡಿಮೆ ಮಾಡಿಕೊಳ್ಬೇಕು. ಯಾವಾಗಲೂ ಸಹ ಅಧರ್ಮ ವಿಚಾರಗಳಿಗೆ ನೀವು ಹೋಗಬಾರ್ದು, ಧರ್ಮದ ಮಾರ್ಗದಲ್ಲಿಯೇ ಇರಬೇಕು. ಸ್ತ್ರೀ ಸಂಬಂಧವಾದಂಥ ಅವಮಾನಗಳನ್ನು ಖಂಡಿತವಾಗಿ ಮಾಡಬಾರ್ದು. ಸ್ತ್ರೀ ಸಂಬಂಧವಾದಂತಹ ಸ್ತ್ರೀಯರಿಗೆ, ಹೆಂಗಳೆಯರಿಗೆ ಯಾರಾದರೂ ಇದರಿಂದ ಅವಮಾನಗಳನ್ನು, ಅಪಚಾರಗಳನ್ನು, ಅಪನಿಂದನೆಗಳನ್ನು, ಅಕ್ರಮ ಸಂಬಂಧಗಳನ್ನು ಇಟ್ಕೊಂಡಾಗ ಈ ಕುಂಭರಾಶಿಯವರು ಅತ್ಯಂತ ದೊಡ್ಡ ಘೋರವಾದಂಥ ಸಂಕಷ್ಟಕ್ಕೆ ಗುರಿಯಾಗ್ತಾರೆ. ಹೆಣ್ಣು ಮಕ್ಕಳು ಇದ್ದರೂ ಸಹ, ಹೆಣ್ಣು ಮಕ್ಕಳು ಯಾರಾದರೂ ಕುಂಭರಾಶಿಯವರಿದ್ದರೆ ಅವರು ಸಹ ಬೇರೆಯವರ ಜೊತೆ ಚಾಡಿ ಮಾತುಗಳನ್ನು ಆಡುವಂಥದ್ದು, ಬೇರೆ ಜೊತೆಯಲ್ಲಿ ಇಲ್ಲದ ಸಲ್ಲದ ಮಾತುಗಳನ್ನು ಆಡುವಂಥದ್ದು, ಅಪನಿಂದನೆಗಳನ್ನು ಮಾಡುವಂಥದ್ದು, ಬೇರೆ ಬೇರೆ ವಿಚಾರಗಳನ್ನು, ಯಾವುದಾದ್ರು ಸಂಪರ್ಕಗಳ ಸಂಪರ್ಕಗಳನ್ನು ಇಟ್ಕೊಳ್ಳುವಂಥದ್ದು, ಇದನ್ನು ಮಾಡಿದಾಗ Shani ಮಹಾತ್ಮ ತಡ್ಕೊಳ್ಳೋದಿಲ್ಲ. Shani ಮಹಾತ್ಮ ಭಾಳ ನಿಕೃಷ್ಟವಾದಂತಹ ರಾಶಿ, ಒಂದು ಅತ್ಯಂತ ಶಿಷ್ಟ ಸಿಸ್ಟಮೆಟಿಕ್ ಆದಂತಹ ಒಂದು ರಾಶಿ, ಅತ್ಯಂತ ಕಠೋರವಾದಂತಹ ಕಠಿಣವಾದಂತಹ ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ರಾಶಿ Shani ಮಹಾತ್ಮ. ಅವನಿಗೆ ಸ್ತ್ರೀಗೆ ವ್ಯಾಮೋಹ, ಸ್ತ್ರೀಗೆ ದೋಷವಾಗಲಿ, ಸ್ತ್ರೀ ಸಂಬಂಧವಾದಂತಹ ಅವಮಾನಗಳಾಗಲಿ, ಧರ್ಮಕ್ಕೆ ಚ್ಯುತಿ ಬರುವಂತಹ ಕೈಂಕರ್ಯಗಳನ್ನು ಕೆಲಸವನ್ನು ಮಾಡಿದ್ರೆ ಆ ಗ್ರಹ ಅದನ್ನು ಸಹಿಸೋದಿಲ್ಲ. ಆವಾಗಲೇ ಅದು ಕ್ರೂರ ದೃಷ್ಟಿಯನ್ನು ನಿಮ್ಮ ಮೇಲೆ ಬಿಡುತ್ತೆ. ಆ ಗ್ರಹ ವಕ್ರದೃಷ್ಟಿಯನ್ನು ನಿಮ್ಮ ಮೇಲೆ ಬಿಟ್ಟಾಗ ನಿಮಗೆ ಒಂದಲ್ಲ ಒಂದು, ನಿಮಗೆ ಎಂಥ ಅಂಥ ಕುಬೇರನಾಗಿದ್ದನೂ ಸಹ ಅವನು ಕುಚೇಲನಾಗ್ತಾನೆ. ಎಂತಹ ಶ್ರೀಮಂತಿಕೆಯಲ್ಲಿದ್ದನೂ ಸಹ ಪಾತಾಳಕ್ಕೆ ತಳ್ಳುವಂಥ ಶಕ್ತಿ ಇರುವಂಥದ್ದು Shani ಮಹಾತ್ಮನಿಗೆ ಮಾತ್ರ. ಆದ್ದರಿಂದ ಎಂತಹ ಶ್ರೀಮಂತಿಕೆಯಲ್ಲಿದ್ದನೂ ಸಹ ಪಾತಾಳಕ್ಕೆ ತಳ್ಳುವಂಥ ಶಕ್ತಿ ಇರುವಂಥದ್ದು Shani ಮಹಾತ್ಮನಿಗೆ ಮಾತ್ರ. ಆದ್ದರಿಂದ Shani ದೋಷ ಇನ್ನೂ ಎರಡೂವರೆ ವರ್ಷಗಳ ಕೂಡಿರುವಂತಹ Shani Graha Kumba ರಾಶಿಯಲ್ಲಿರುತ್ತೆ. ಆದರೆ ಈಗೇನು ಐದು ವರ್ಷಗಳ ಕಾಲದ ಸಮಸ್ಯೆಗಳು ಕಷ್ಟಗಳಿತ್ತು, ಆ ಕಷ್ಟಗಳು ನಿಮಗಿರೋದಿಲ್ಲ. ನಿಮಗೆ ಸೆವೆಂಟಿ ಪರ್ಸೆಂಟ್ ಕಷ್ಟಗಳು ಕಡಿಮೆ ಆಗುತ್ತೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಂತೂ ಖಂಡಿತವಾಗಿ ಇದ್ದೇ ಇರುತ್ತೆ. ನಾನು ಹೇಳುವಂಥದ್ದು ಮತ್ತೆ ಒಂದು ನಿಮಗೆ ಕಿವಿ ಮಾತನ್ನು ಹೇಳ್ತೀನಿ, ಧರ್ಮ ಮತ್ತು ನ್ಯಾಯ ಇದೆಲ್ಲವೂ ಸಹ ಮೈಗೂಡಿಸ್ಕೊಳ್ಳಿ. ಯಾವುದೇ ಸಂದರ್ಭದಲ್ಲೂ ಸಹ ಧರ್ಮವನ್ನು ಮರಿಬಾರ್ದು, ಯಾವುದೇ ಸಂದರ್ಭದಲ್ಲೂ ಸಹ ಅಧರ್ಮಕ್ಕೆ ಇಳಿಬಾರ್ದು, ಅವಮಾನಗಳನ್ನು ಮಾಡಬಾರ್ದು. ನಿಮಗೆ ಕಷ್ಟ ಎಷ್ಟೇ ಬಂದರೂ ಸಹ ನಾವು ಧರ್ಮವನ್ನು ಬಿಟ್ಟು ಮಾತ್ರ ಹೋಗಬಾರ್ದು. ಇದನ್ನು ನಿಮ್ಮ ಮೈಗೂಡಿಸ್ಕೊಂಡ್ರೆ ನಿಮಗೆ Shani ಮಹಾತ್ಮ ಯಾವ ಸಮಸ್ಯೆಯನ್ನು ಕೊಡದ ರೀತಿಯಲ್ಲಿ ನಿಮಗೆ ರಕ್ಷಣೆಯಾಗಿ ನಿಲ್ತಾರೆ. ಅದು Kumba Rashi ಗೆ ಇಂಥ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.